ಭೀಮಾತೀರದಲ್ಲಿ ಎಸ್‌ಬಿಐ ಬ್ಯಾಂಕ್ ದರೋಡೆ ಪ್ರಕರಣ, ಎರಡು ದಿನದ ಬಳಿಕ ಚಿನ್ನದ ಬ್ಯಾಗ್ ಪತ್ತೆ. ವಿಜಯಪುರ ಭೀಮಾತೀರದಲ್ಲಿ ಎಸ್‌ಬಿಐ ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ ಚಿನ್ನದ ಬ್ಯಾಗ್ ಪತ್ತೆಯಾಗಿದ್ದು, ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದ ಮನೆಯ ಮೇಲೆ ಚಿನ್ನದ ಬ್ಯಾಗ್ ಪತ್ತೆಯಾಗಿದೆ. ವಿಜಯಪುರ ಜಿಲ್ಲೆಯ ಚಡಚಣ ಪಟ್ಟಣದಲ್ಲಿನ ಎಸ್‌ಬಿಐ ಬ್ಯಾಂಕ್ನಲ್ಲಿ ಮೂವರು ಮಾಸ್ಕ್ ಧಾರಿಗಳು ತಮ್ಮ ಬಳಿ ಇದ್ದ ಗನ್ ತೋರಿಸಿ ದರೋಡೆ ಮಾಡಿದ್ದರು. ಸೆಪ್ಟೆಂಬರ್ ಹದಿನಾರರ ಸಂಜೆ ನಡೆದಿದ್ದ ದರೋಡೆ ಪ್ರಕರಣದಲ್ಲಿ ಬ್ಯಾಗ್ನಲ್ಲಿ ಎಷ್ಟು ಚಿನ್ನ ಮತ್ತು ನಗದು ಇದೆ ಎಂದು ಚಡಚಣ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಬ್ಯಾಗ ದರೋಡೆಯಾದ ಎರಡು ದಿನದ ಬಳಿಕ ಪತ್ತೆಯಾಗಿದ್ದು, ಚಡಚಣ ಪೊಲೀಸ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ರೆಡಿ ಮಾಡ್ಕೊಂಡು ನೀವು ಎಸ್ ಅಂದಾಗ ನಾನು ಸ್ಟಾರ್ಟ್ ಮಾಡ್ತೀನಿ.
ಎಸ್ ಸರ್, ಹೇಳಿ ಸರ್.
ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚ ಚಡಚಣ ಪಟ್ಟಣದಲ್ಲಿರುವಂತಹ S B I bank robbery case ಈಗಾಗಲೇ ಆ, ವರದಿಯಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನು ತನಿಖೆಯನ್ನು ಕೈಗೊಂಡಿದೆ. ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸನ್ನ ಮತ್ತು ಅಲ್ಲಿದ್ದಂತಹ ಆ, ಸಾರ್ವಜನಿಕರನ್ನ, ಒಳಗಡೆ ಇದ್ದ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸಿಬಿಟ್ಟು ಬ್ಯಾಂಕ್ನಲ್ಲಿದ್ದಂತಹ ಆ, ಒಟ್ಟು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತು ಇಪ್ಪತ್ತು ಕೆ ಜಿ ಚಿನ್ನ ಆ, ಮುನ್ನೂರ ತೊಂಬತ್ತೆಂಟು ಬ್ಯಾಗ್ಸ್ಗಳಲ್ಲಿ ಏನು ಆ, ತೆಗೆದುಕೊಂಡು ಹೋಗಿದ್ರು. ಆ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಈಗಾಗಲೇ ಎಂಟು ತನಿಖಾ ತಂಡಗಳನ್ನು ನಾವು ನೇಮಿಸಿದ್ದೀವಿ. ಎಂಟು ತನಿಖಾ ತಂಡಗಳು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ತಾ ಇದೆ. ಘಟನೆಯಾದಂತಹ ಸುಮಾರು ಒಂದು ಒಂದೂವರೆ ಗಂಟೆಯಲ್ಲೇ ನಾವು ವೆಹಿಕಲನ್ನು ಸೋಲಾಪುರ ಜಿಲ್ಲೆಯ ಮಂಗಳವಾಡೆ ತಾಲೂಕು ಆ, ಹುಲಜಂತಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ. ಆ ಹುಲಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗ್ಬೇಕಾದ್ರೆ ಅಲ್ಲಿ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಆರ್ಗ್ಯುಮೆಂಟ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿದ್ದಂಥ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದ ಅನ್ನುವಂಥ ಒಂದು ನಮಗೆ ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲಲ್ಲಿನೂ ಕೂಡ ನಮಗೆ ಕೆಲವೊಂದಿಷ್ಟು ಗೋಲ್ಡ್ ಪ್ಯಾಕೆಟ್ಸು ಮತ್ತು ದುಡ್ಡು ಕೂಡ ಸಿಕ್ಕಿತ್ತು. ಸೊ ಆ ಇಪ್ಪತ್ತೊಂದು ಗೋಲ್ಡ್ ಪ್ಯಾಕೆಟ್ಸು ಮತ್ತು ಸುಮಾರು ಒಂದು ಲಕ್ಷ ಮೂರು ಸಾವಿರಷ್ಟು ಕ್ಯಾಶ್ ಸಿಕ್ಕಿತ್ತು. ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮತ್ತಿಷ್ಟು ತೀವ್ರವಾಗಿ ಗೊಳಿಸ್ತೀವಿ. ಸೊ ಅವತ್ತಿನ ದಿನನೇ ಪೂರ್ತಿ ಆ ಹಳ್ಳಿಯನ್ನು ಸೊಲಾಪುರ್ ಪೊಲೀಸರ ಜೊತೆಗೆ ಮತ್ತು ಅಲ್ಲಿದ್ದಂಥ local inspector, D Y S ಪಿಗಳ ಜೊತೆಗೆ ನಮ್ಮ ಎಂಟೈರ್ ವಿಜಯಪುರ ಪೊಲೀಸು ಆ ಊರನ್ನು ಪೂರ್ತಿ ಕಾರ್ಡನ್ ಮಾಡಿಬಿಟ್ಟು, ಆರೋಪಿ ಅಲ್ಲಿದ್ರೂ ಕೂಡ ಹೊಲ ಆಗಿರ್ಬೋದು, ಮನೆ ಆಗಿರ್ಬೋದು, ತಪ್ಪಿಸ್ಕೊಂಡು ಹೋಗ್ಲಾರ್ದಾಗೆ ಕಳೆದ ಎರಡು ದಿನದಿಂದ ಏನು ಅಲ್ಲಿ ಕಾರ್ಡನಿಂಗು ಮತ್ತು ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ನಿನ್ನೆ ಸಾಯಂಕಾಲ ಏನು ಒಂದು ಪಾಳು ಬಿದ್ದಂಥ ಮನೆಯ ಮೇಲೆ ಒಂದು ಬ್ಯಾಗ್ ಸಿಕ್ಕಿದೆ. ಆ ಬ್ಯಾಗು ಕೂಡ ಏನು ನಾವು ಅಫೆನ್ ಏನು ಅಫೆನ್ಸ್ ಮಾಡಿದವರು ಇದಾರಲ್ಲ, ಅದೇ ಬ್ಯಾಗ್ ಅದು. ಅದರಲ್ಲಿ ನಮಗೆ ನಲವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶ್, ನಲವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶು ಮತ್ತು ಸುಮಾರು six point five four K G gold worth ನೂರ ಮೂವತ್ತಾರು ಪ್ಯಾಕೆಟ್ಸ್ ಇರುವಂಥದ್ದು ಅದು ಕೂಡ ದೊರಕಿದೆ.
ಆ, ತನಿಖೆ ಇನ್ನೂ ಆ, ಚುರುಕುಗೊಂಡಿದೆ. ಆದಷ್ಟು ಬೇಗ ಉಳಿದಂತಹ ಆರೋಪಿಗಳು ಮತ್ತು ಉಳಿದಂತಹ ಮಾಲನ್ನು ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಅವರೇನು ಅಫೆನ್ಸಿಗೆ ಯೂಸ್ ಮಾಡಿದ್ರು ವೆಹಿಕಲ್ಸ್ಗಳು, ಈಗಾಗಲೇ ಅವು ಆ, ಕಳ್ಳತನ ಮಾಡಿರುವಂಥ ವೆಹಿಕಲ್ಸ್ಗಳು ಮಂಗಳವಾಡೆ ಪೊಲೀಸ್ ಠಾಣೆ, ಏನು ಮಹಾರಾಷ್ಟ್ರ ಸೊಲಾಪುರ ಜಿಲ್ಲೆ ಮಂಗಳವಾಡೆ ಪೊಲೀಸ್ ಠಾಣೆ ಇದೆ, ಅಲ್ಲಿಯೂ ಕೂಡ ಈ ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದಾವೆ. ಮಹಾರಾಷ್ಟ್ರ ಪೊಲೀಸರು, ಸೊಲಾಪುರ್ ಎಸ್ ಪಿ ಮತ್ತು ಅವರ ತನಿಖಾ ತಂಡನೂ ಕೂಡ ಆ, ಈ ಬೈಕ್ ಮತ್ತು ಕಾರ್ ಅಫೆಂಡರ್ಸ್ ಏನಿದ್ದಾರೆ, so they are nothing but ನಮ್ಮ ಬ್ಯಾಂಕ್ ಕಳ್ಳತನ ರಾಬ್ರಿ ಏನು ಮಾಡಿದ್ದಾರೆ ಅವರೇ ಇದ್ದಾರೆ. ಸೊ ಹಾಗಾಗಿ ಅವರ ತನಿಖಾ ತಂಡ ಮತ್ತು ನಮ್ಮ ತನಿಖಾ ತಂಡ ಸಹಯೋಗದೊಂದಿಗೆ ಆ, ಆದಷ್ಟು ಬೇಗ ಆರೋಪಿಗಳನ್ನು ಪತ್ತೆ ಮಾಡಿ ಉಳಿದಂಥ ಮಾಲನ್ನು ವಶಪಡಿಸಿಕೊಳ್ಳುವ ಸಾಧ್ಯತೆ.